Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಪಾತ್ರೆ ಒಳಗೆ ಅನ್ಫಾರ್ಚುನೇಟ್ಲಿ ಒಂದು ಅದು ಏನು ಹೇಳ್ತಾರೆ ಹೇಳಿ, ಸಿಂಬಲ್ ಅಂತ ಹೇಳ್ತಾರಲ್ವಾ, ಇಂಚೆಲ್ಲ ಬರೋದು ನೋಡಿ ಅಡ್ವರ್ಟೈಸಲ್ಲಿ ಎಲ್ಲನ, ಒಂದು ಗೊಂಬೆ ಅಥವಾ ಈ ಥರ ಕೈ ಮೇಲೆ ಶೇಪ್ ಮಾಡಿ ಹಿಂಗೆ ನಿಂತಿರೋ ಥರ ಕೂತಿರೋ ಥರ ಅಡ್ವರ್ಟೈಸಲ್ಲೆಲ್ಲ ತೋರಿಸ್ತಾರಲ್ಲ, ಆ ಥರ.
ಸಾಕಲ್ಲ? ಗೊತ್ತಾ ಇದು ತುಪ್ಪ
ಅನ್ಫಾರ್ಚುನೇಟ್ಲಿ ನಾನು ಟೀ ಪುಡಿ 2 ಸಲ 3 ಸಲ ಎಷ್ಟು ಹಾಕಿದೆ, ಹಾಕಿದ ತಕ್ಷಣ ಆ ಥರ ಶೇಪಲ್ಲಿ ಅದು ಆ ಥರ ಕಾಣ್ತು.
ಆಫ್ ಮಾಡ್ಲಾ?
ಸೇಮ್ ನಾನು ಅಡ್ವರ್ಟೈಸಲ್ಲಿ ನೋಡಿದ್ದೆ ಟಿವಿಲಿ ಅಥವಾ ಮೊಬೈಲಲ್ಲಿ, ಆ ಥರ ಆಯಿತು. ಅದಕ್ಕೆ ಅದನ್ನು ಕ್ಯಾಪ್ಚರ್ ಮಾಡ್ಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನ್ನ ಮಗಳಿಗೂ ಕೂಡ ತೋರಿಸ್ದೆ, ನೋಡು ಆಶಾ ಈ ಥರ ಇದೆ ಅಂತ. ಅವಳು ಕೂಡ ಖುಷಿಪಟ್ಲು, ಇದೇನು ಇಷ್ಟು ಚೆನ್ನಾಗಿ ಸುಮ್ಮನೆ ಹಿಂಗೆ ಹಾಕಿದ ತಕ್ಷಣ ಈ ಥರ ಕಾಣ್ತಾ ಇದೆಯಲ್ಲ, ನಾವು ಅಡ್ವರ್ಟೈಸಲ್ಲೆಲ್ಲ ನೋಡಿದ್ದೀವಿ ಅಂತ. ಒಂಥರ ಗ್ರೀನು ಕೇಸರಿ ಮತ್ತು ವೈಟಲ್ಲೇನೋ ಒಂದು ಬರುತ್ತೆ, ಅದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ ಇಂಥದ್ದೇ ಅದು ಅಡ್ವರ್ಟೈಸ್ ಅಂಥೇಳಿ. ಆ ಥರ ಅದು ಕಾಣ್ತು ಒಂಥರ ಒಬ್ಬ ಮನುಷ್ಯ ಕೂತಿರೋ ಥರ.
Hi friends, welcome back.
ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ.
ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಈಗ ಏನು ಸಾಂಬಾರು ಮಾಡೋಕ್ಕಾಗಲಿಲ್ಲ, ಆಲ್ಮೋಸ್ಟ್ ಪರವಾಗಿಲ್ಲ, ಸ್ವಲ್ಪ ಹುಷಾರಾಗಿದ್ದೀನಿ, ಅಷ್ಟೊಂದೇನು ಕ್ಯೂರ್ ಇಲ್ಲ, ಒಳಗೆ ಫೀವರ್ ಇದ್ದಾವೆ. ಇನ್ನು ನಾನು ಮಾತ್ರೆ ನಾನು ನುಂಗಬೇಕು, ಯಾಕಂದರೆ ಬೇಗನೆ ವಾಸಿ ಆಗ್ತಾ ಇದ್ದೆ ನಾನು. ಏನಕ್ಕೆ ಅಂತಂದರೆ ಈ ಮಳೆ ಬಂದ್ಬಿಡ್ತು, ಹಂಗಾಗಿ ವೆದರೆಲ್ಲ ತುಂಬ ಕೋಲ್ಡ್ ಇದೆ, ಹಂಗಾಗ್ಬಿಟ್ಟು ಮಳೆ ಜಿನಿ ಜಿನಿ ಅಂತ ಇದೆ, ಬಿಸಿಲು ಬೇರೆ ಇಲ್ಲ, ಹಂಗಾಗಿ ನನಗೆ ಕೋಲ್ಡ್ ಅನ್ನೋದು ಬೇಗ ಹೋಗ್ತಾ ಇಲ್ಲ. ಹಂಗಾಗಿ ನಾನು ಹಾಸ್ಪಿಟ್ಲಿಗೆ ಹೋಗಲಿಲ್ಲ, ಇನ್ನು ಹಿಂಗೆ ಕ್ಯೂರ್ ಆಗ್ತಾ ಇದ್ದೀನಲ್ಲ ಅಂತ ಹಂಗೆ ಸುಮ್ಮನೆ ಆಗ್ತಾ ಇದ್ದೀನಿ. ನಾನು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತು. ಈಗ ನಾನು ಹಂಗಾಗಿ ನಾನು ಸ್ವಲ್ಪ ಹುಷಾರಿಲ್ಲದ ಕಾರಣ ಸಾಂಬಾರೇನು ಮಾಡಲಿಲ್ಲ. ಇವಾಗ ಅನ್ನ ಮಾಡೋಕ್ಕೆ ಇಟ್ಟಿದ್ದೀನಿ, ಅನ್ನ ಮಾಡ್ತಾ ಇದ್ದೀನಿ. ಇದೇನು ಅಂತಂದರೆ ಇದು ಚಿತ್ರಾನ್ನಕ್ಕೆ, ಇದೆಲ್ಲ ಚಿತ್ರಾನ್ನ ಮಾಡೋಣ ಅಂತ. ಈಗ ಒಂದು ಟೈಮಿಗೆ ಇಬ್ಬರಿಗೆ ಅಲ್ವಾ, ಇಬ್ಬರಿಗೇನೆ ಇದು ಒಂದು ಟೈಮ್ಗೆ ಚಿತ್ರಾನ್ನ ಮಾಡೋಣ ಅಂತೇಳಿ ಅನ್ನ ಮಾಡೋಕೆ ಇಟ್ಟಿದ್ದೀನಿ. ಬೇಗ ಚಿತ್ರಾನ್ನ ಮಾಡಿಬಿಟ್ರೆ ಅದೊಂದು ಆಗ್ಬಿಡುತ್ತೆ. ಹೊಟ್ಟೆ ಬೇರೆ, ನಂಗೆ ಹೊಟ್ಟೆನೇ ಹಶ್ವಿಲ್ಲ, ಬರೀ ಇವತ್ತು ಯಾಕೋ 3-4 ಪಟ್ಟು ತಿಂದಿದ್ದೇನೆ ಅಷ್ಟೇ, ನಾನು ಊಟನೇ ಮಾಡಿಲ್ಲ. ಸಾಂಬಾರು ಮಾಡಬೇಕಾಗಿತ್ತು, ಸಾಂಬಾರು ಕೂಡ ಮಾಡೋಕ್ಕಾಗಿಲ್ಲ. ಇದನ್ನ ಹೆಚ್ಚಿಬಿಟ್ಟು ಚಿತ್ರಾನ್ನ ಮಾಡ್ಬೇಕು ಇದನ್ನ ಹೆಚ್ಚಿ.
ಇವತ್ತು ನಾನು ಒಂಥರ ಸ್ಪೆಷಲ್ ಕಾಳನ್ನ ಯೂಸ್ ಮಾಡಿ ನಾನು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ನೀವು ಬೇರೆ ಕಡೆ ನೋಡಿದ್ದೀರೋ ಕೇಳಿದ್ದೀರೋ ಗೊತ್ತಿಲ್ಲ, ಬಟ್ಟು ನಮ್ಮಮ್ಮನೂ ಕೂಡ ಮಾಡ್ತಾಯಿದ್ರು. ನಾನು 7th 8th ಹಂಗೆಲ್ಲ ಓದುವಾಗ ನಮ್ಮಮ್ಮ ಈ ಥರ ಚಿತ್ರಾನ್ನ ಮಾಡ್ತಾಯಿದ್ರು, ಚೆನ್ನಾಗಿರ್ತಿತ್ತು. ಅದು ನನಗೆ ಜ್ಞಾಪಕ ಬಂತು. ನಾನು ಕೆಲವೊಮ್ಮೆ ಮಾಡ್ತೀನಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಲ್ಲ ಅಷ್ಟೇನೆ. ಈ ಕಾಳಿನ ಒಂದು ಚಿತ್ರಾನ್ನ ಮಾಡೋದು ತುಂಬ ಅಪರೂಪ, ಯಾರೂ ಮಾಡೋದಿಲ್ಲ, ಬಟ್ ಮಾಡ್ತಾರೇನೋ ಗೊತ್ತಿಲ್ಲ. ಬೇರೆ ನಾನು ಕೂಡ ಯೂಟ್ಯೂಬಲ್ಲಿ ಅಷ್ಟೊಂದು ನೋಡಿಲ್ಲ. ನಾನು ಮಾಡ್ತಾ ಇದ್ದಿದ್ದಂಥದ್ದು ನಾನು ಯಾವತ್ತೂ ನಿಮ್ಮ ಜೊತೆ ಶೇರ್ ಮಾಡಿಲ್ಲ ನೋಡಿ, ಹಂಗಾಗಿ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಈಗ ಆ ಚಿತ್ರಾನ್ನಕ್ಕೋಸ್ಕರ ಎಲ್ಲ ತರಕಾರಿಗಳ್ನ ನಾನು ಹಸಿರುಕಾಯಿ, ಈರುಳ್ಳಿ, ಟೊಮೊಟೊ ಮತ್ತು ಏನು ಕೊತ್ತಂಬರಿ ಈ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಇದನ್ನು ಏನು ಕರಿಬೇವನ್ನ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸಾಕು, ಒಂದು ಅರ್ಧ ಟೊಮೊಟೊ ಸಾಕು. ಸ್ವಲ್ಪ ಹೆಚ್ಚಿ ಜಾಸ್ತಿ ಆಗಿದ್ದಂಥದ್ದನ್ನು ಎತ್ತಿಟ್ಟಿದ್ದೆ, ಅದನ್ನು ತೊಗೊಂಡಿದ್ದೀನಿ ಅರ್ಧ ಟೊಮೊಟೊ. ಇದನ್ನೆಲ್ಲ ನಾನು ಸಣ್ಣದಾಗಿ ಚಿಕ್ಕದಾಗಿ ಹೆಚ್ಕೊತೀನಿ ಗೊಜ್ಜಿಗೆ. ಇದು ಎಷ್ಟು ನಮಗೆ ಆಟ ಆಡ್ಸುತ್ತೆ ಕಾಳು ಅಂದರೆ ಡ್ಯಾನ್ಸೇ ಮಾಡೋ ಥರ ಆಗೋಗ್ಬಿಡ್ತು ನನಗೆ. ಈ ಕಾಳಿನ ಒಂದು ಚಿತ್ರಾನ್ನ ಮಾಡುವಾಗ ನನ್ನ ಮಗಳು ಭಾಳ ಕಾಮಿಡಿಯಾಗಿ ಇತ್ತು ಅಂತ ಹೇಳಿದ್ಲು, ಮತ್ತು ಜೋಕ್ ಥರ ಕಾಣ್ತಾ ಇತ್ತು ಅಂತ ಅವಳು ಕೂಡ ಮಜಾ ಮಾಡಿದ್ಲು. ಆ ಥರ ನನಗೆ ಡ್ಯಾನ್ಸ್ ಮಾಡೋ ಥರ ಆಗೋಗ್ಬಿಡ್ತು ಅದು. ಏನಂದರೆ ಕಾಳು ಜಾಸ್ತಿ ಸಿಡಿತವೆ. ಅದು ಏನು ಅಂತಂದರೆ ನಾವು ಒಗ್ಗರಣೆ ಹಾಕುವಾಗ ಅದನ್ನು ಮುಚ್ಚಿ ಇಟ್ಬಿಡಬೇಕು ಬೇಗ, ಪಟ ಪಟ ಪಾಪ್ಕಾರ್ನ್ ಥರ ಪಟ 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 ಅಂತ ಇರ್ತಾವಲ್ವ. ಅದು ಇನ್ನೊಂದು ನಾನು ಫುಲ್ಲು ನೀರನ್ನೆಲ್ಲ ಒಣಗಿಸ್ಬಿಟ್ಟೆ. ಒಂದು ಬಟ್ಟೆ ತೊಗೊಂಡ್ಬಿಟ್ಟು ಅಲ್ಲಿ ಬಟ್ಟೆ ಇದೆ ಅಲ್ವಾ, ಆ ಬಟ್ಟೆಯಲ್ಲಿ ಕಾಳನ್ನೆಲ್ಲ ಒರೆಸ್ಬಿಟ್ಟೆ. ಒರೆಸಿ ಹಾಕಿದ ತಕ್ಷಣ ಅದು ಇನ್ನೇನಾಯ್ತು, ಜಾಸ್ತಿನೇ ಒಂಥರ ಇದಾದ ಥರ ಆಗೋಯ್ತು. ಅದು ಪಟ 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 ಅಂತ ಜೋರಾಗಿ ಸೌಂಡ್ ಬರೋ ಥರ ಆಗೋಯ್ತು. ಅದಿನ್ನು ನಮಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಯಿತು. ಒಂದು ಸಲ ಎರಡು ಸಲ ಅಷ್ಟೇ ಪಟ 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 ಅಂತ ಸುಮ್ಮನೆ ಆಗ್ಬಿಡ್ತಾವೆ. ಒಂದೇ ಸಮನೆ ಒಂದು ಈ ಇದು ಹುಳ್ಳಿಕಾಳು ಪಟ ಪಟ ಅನ್ನತ್ತಲ್ವ, ಆ ಥರ ಅಂದು ಇದು ಆ ಥರ ಆಗಲಿಲ್ಲ. ಸುಮಾರು ಇದು ಎಷ್ಟೊತ್ತಾದರೂ ಅದೇ ಥರ ಆಗ್ತಾಯಿತ್ತು. ನಾನು ಇದೇನು ಇವತ್ತು ಜಾಸ್ತಿ ಈ ಥರ ಆಗ್ತಾಯಿದೆಯಾ ಅಂದ್ಕೊಂಡು ಅಲ್ಲಿಗೂ ಮುಚ್ಚಿಟ್ರೆ ಆ ಥರ ಏನು ಅನ್ಸೋದಿಲ್ಲ, ಇದೇನು ಪಟ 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 ಅಂಥೇಳಿ ಒಂದು ಸ್ವಲ್ಪ ಹೊತ್ತಂದು ಸುಮ್ಮನಾಗುತ್ತೆ. ಅದು ಮುಖಕ್ಕೆ ಕಣ್ಣಿಗೆ ಎಲ್ಲದು ಸಿಡಿದ್ಬಿಡುತ್ತೆ ಅನ್ನೋದೊಂದು ಭಯಕ್ಕೆ ಮುಚ್ಚಿಟ್ಟಿದ್ದೆ. ಆ ಥರ ಭಯ ಆಗ್ಬಿಡ್ತು ನನಗೆ. ಆ ಥರ ಇದು ಜಾಸ್ತಿ ಇವತ್ತು ಸೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ನನ್ನ ಮಗಳು ನಗ್ತಾಯಿದ್ಲು, ಏನಕ್ಕಮ್ಮ ಇಷ್ಟೊಂದು ಇದು ಹಿಂಗಾಗ್ತಾಯಿದೆ, ನೀನು ಕೂಡ ಹೆದ್ರ್ಕೊಂತ ಇದೆಯಾ, ನೀನೇ ಅಡುಗೆ ಮಾಡಾಳೆ ಹೆದ್ರ್ಕೊಂತ ಇದೆಯಾ ಅಂಥೇಳಿ. ಅಷ್ಟೊಂದು ಸಿಡಿತಾ ಇತ್ತು ಅದು, ನೀವು ನೋಡ್ತಾ ಇರ್ಬೋದು. ನನಗೆ ಭಾಳ ಭಯ ಆಗೋ ಥರ ಸೌಂಡ್ ಆಗ್ತಿತ್ತು. ಅದು ಯಾಕೆ ಆ ಥರ ಆಯಿತು ಅಂತಂದರೆ, ಮೋಸ್ಟ್ಲಿ ಇದು ನನ್ನ ನೀರ ಒರೆಸ್ಬಿಟ್ಟೆ, ಕಾಳಲ್ಲಿರೋಂಥ ನೀರೆಲ್ಲ ಬಟ್ಟೆಯಲ್ಲಿ ಒರೆಸ್ಬಿಟ್ಟೆ. ಮೋಸ್ಟ್ಲಿ ಅದು ಎಫೆಕ್ಟೋ ಏನೋ ಗೊತ್ತಿಲ್ಲ. ಸ್ವಲ್ಪ ನೀರಿದ್ದಂಕಲೇ ಹಾಕಿದ್ದು ಸ್ವಲ್ಪ ಪಟ ಪಟ ಅಂದು ಅಲ್ಲಿಗೆ ಅದು ಸರಿ ಆಗ್ತಿತ್ತೋ ಏನು ಕತೆಯೋ. ನಾನು ಒರೆಸಿ ಹಾಕಿದ್ನ ಫುಲ್ ಡ್ರೈ ಥರ, ಸ್ವಲ್ಪ ಒಳಗಡೆ ಇರೋಂಥ ಹಸಿ ಅದು ಜಾಸ್ತಿ ಸೌಂಡ್ ಮಾಡೋದಕ್ಕೆ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಅದಕ್ಕೆ ನನಗೆ ಇವತ್ತು ಡ್ಯಾನ್ಸ್ ಮಾಡೋ ಥರ ಆಗೋಗ್ಬಿಡ್ತು. ಏನು ಅಂತಂದರೆ ಇದನ್ನು ಒಗ್ಗರಣೆ ಹಾಕುವಾಗ ಅದಕ್ಕೆ ನನ್ನ ಮಗಳು ಜಾಸ್ತಿ ನಗ್ತಾಯಿದ್ಲು ಪಕ ಪಕ ಅಂತೇಳಿ. ನೋಡಿ ಎಷ್ಟೊತ್ತು ಮುಚ್ಚಿದರೂ ಕೂಡ ಅದು ಇಷ್ಟೊತ್ತು ಟೈಮ್ ತೊಗೊತಾ ಇರಲಿಲ್ಲ. ನಾನು ಮುಂಚೆಲ್ಲ ಮಾಡಿದಾಗ ಅದು ಒಳಗಡೆ ಇರೋಂಥ ನೀರು ಜಾಸ್ತಿ ಸೌಂಡ್ ಮಾಡ್ತಿದ್ದೆ, ಮೇಲ್ಗಡೆ ಇರೋ ನೀರೆಲ್ಲನೂ ಒಣಗಿದೆ. ಹಂಗಾಗ್ಬಿಟ್ಟು ಅದು ಒಳಗಡೆ ಇರೋಂಥ ನೀರು ಎಣ್ಣೆಗೆ ಟಚ್ ಆದಾಗ ಜಾಸ್ತಿ ಅದು ಟೈಮ್ ತೊಗೊಂಡು ಜಾಸ್ತಿ ಹೊತ್ತು ಪಟ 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 ಅಂತ ಇತ್ತು. ಹಂಗಾಗಿ ಸ್ವಲ್ಪ ಆ್ಯಕ್ಷನ್ಗಳು ಜಾಸ್ತಿ ರೀತಿ ಬೇರೆ ರೀತಿ ಜಾಸ್ತಿನೇ ಇದ್ದವು ಹಾಗಾಗಿ.
ಎಕ್ಸ್ಪ್ರೆಷನ್ ಆಗಿಲ್ಲ.
ಬಟ್ ಅದೇ ಈ ಒಂದು ಚಿತ್ರಾನ್ನ ಚೆನ್ನಾಗಿರುತ್ತೆ, ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಮಾಡೋದಿಲ್ಲ, ಯಾವಾಗಾದರೂ ಒಂದು ಸಲ 6 ತಿಂಗಳಿಗೆ 3 ತಿಂಗಳು ಆ ಥರ ನೆನೆಸ್ಕೊಂಡ್ರೆ ಮಾಡ್ತೀನಿ, ಇಲ್ಲಾಂದರೆ ಅವರೆಕಾಳು ಹಾಕಿ ಮಾಡ್ತೀನಿ. ಅವರೆಕಾಳು ಇಲ್ಲಿಗೆ ಹೋದ ವರ್ಷದಲ್ಲಿ ಎಷ್ಟು ಇದ್ವು ಅಂದರೆ ಈ ವರ್ಷದಲ್ಲೂ ಕೂಡ ಅವರೆಕಾಳು ಇದ್ದವು.
ಅವರೆಕಾಳು ಸೀಸನ್ ಮುಗಿದ್ರೂ ಕೂಡ ಸಂಕ್ರಾಂತಿ ಹಬ್ಬ ಎಲ್ಲ ಅದಾದಮೇಲೆನೂ ಕೂಡ ಇಲ್ಲಿವರೆಗೂ ಜೂನ್ ಜುಲೈ ಆಗಸ್ಟ್ ಅನ್ನೋ ಅಂಥ ಟೈಮಲ್ಲೆಲ್ಲನೂ ಸಿಗ್ತಾಯಿತ್ತು. ಹೋದ ವರ್ಷ ನಾನು ನೋಡ್ದಂಗೆ ನೀರಾವರಿಯಲ್ಲಿ ಬೆಳೆದಿರ್ತಾರಲ್ವ ಆ ಥರದವು. ಬಟ್ ಇಲ್ಲೆಲ್ಲೂ ಈಗ ಅವರೆಕಾಯಿ ಸುಳುವೇ ಇಲ್ಲ. ಮತ್ತು ಸಖತ್ತು ತಿಂದ್ವಿ ನಾವು ಹೋದ ವರ್ಷ ಅವರೆಕಾಳು. ಅವರೆಕಾಳು ಇದ್ದಿದ್ರು ಕೂಡ ಅವರೆಕಾಳು ಚಿತ್ರಾನ್ನ ಮಾಡ್ತಿದ್ದೆ. ನನ್ನ ಮಗಳಿಗೆ ಭಾಳ ಇಷ್ಟ, ಅದು ತುಂಬಾ ಇಷ್ಟ. ಹಂಗಾಗಿ ನನಗೆ ಕಾಳಿಂದ ಒಂದು ಚಿತ್ರಾನ್ನ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೆ ಅವರೆಕಾಳು ನೆನಪಾದಾಗ ಈ ಕಾಳನ್ನ ನೆನೆ ಹಾಕಿ ಇಟ್ಟು ಇದ್ರದ್ದು ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬಟ್ ಇದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ, ಅವರೆಕಾಳ್ದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನನಗೆ ಅವರೆಕಾಳು ಉಪ್ಪಿಟ್ಟಿಗಿಂತ ಅವರೆಕಾಳು ಚಿತ್ರಾನ್ನ ನನಗೆ ಇಷ್ಟ ಆಗುತ್ತೆ. ಅವರೆಕಾಳಿಗೆಲ್ಲ ಜಾಸ್ತಿ ಉಪ್ಪು ಹಿಡ್ದಿರುತ್ತೆ, ಹುಳಿ ಹಿಡ್ದಿರುತ್ತೆ ಒಗ್ಗರಣೆ ಹಾಕಿದಾಗ ಅದ್ರದ್ದು ಟೇಸ್ಟೇ ಬೇರೆ ಇರುತ್ತೆ ಚಿತ್ರಾನ್ನಕ್ಕೆ. ನನಗೆ ಅದು ತುಂಬ ಇಷ್ಟ ಆಗುತ್ತೆ, ನನ್ನ ಮಗಳಿಗೆ ಕೂಡ ಇಷ್ಟ. ನನಗೇನು ಉಪ್ಪಿಟ್ಟಿಗಿಂತ ನನಗೆ ಚಿತ್ರಾನ್ನಕ್ಕೆ ಅವರೆಕಾಳು ಹಾಕಿ ಮಾಡೋದು ಇಷ್ಟ. ಅದು ನೆನಪಾಗಿದ್ದಕ್ಕೆ ನಾನು ಅದ್ರ ಬದಲಾಗಿ ನಾನು ಇದನ್ನು ಮಾಡಿಕೊಂಡು ಇದು ಊಟ ಮಾಡಿದ್ವಿ ನಾವಿವತ್ತು. ನೋಡಿ ಎಷ್ಟು ಪಟ ಪಟ ಅಂತ ಸೌಂಡ್ ಬರ್ತಾಯಿದೆ ಅಂದರೆ ನಾನು ನೀರು ಒರೆಸಿದ್ದೆ ತಪ್ಪಾಗೋಯ್ತು, ನನ್ನನ್ನೇ ಆಟ ಆಡಿಸ್ಬಿಡ್ತು. ನಾನು ಇಷ್ಟು ವರ್ಷ 23 ವರ್ಷ ಅಡುಗೆ ಮಾಡಿದ್ದೀನಲ್ವ, ನನಗೆ ಹೆದರಿಕೆ ಆಗೋ ಥರ ಎಂದೂ ಮಾಡೇ ಇಲ್ಲ ಆ ಥರ ಎಕ್ಸ್ಪ್ರೆಷನ್ಗಳು ಕಾಣ್ತಾ ಇರೋ ಥರ ಆಗೋಗ್ಬಿಡ್ತು. ಏನಕ್ಕೆ ಅಂತಂದರೆ ನಾನು ಮೇಲ್ಗಡೆ ನೀರು ಒರೆಸ್ಬಿಟ್ನ, ಮೇಲ್ಗಡೆ ಅದು ನೀರು ಎಣ್ಣೆಗೆ ತಗಲಿಲ್ಲ ನೋಡಿ ಕಾಳಿಂದು. ಅದೇನಾಯಿತು, ಒಳಗಡೆ ನೆನಾಕಿದ್ದ ಕಾಳು ನೆಂದಿರುತ್ತಲ್ಲ, ಜಸ್ಟ್ ಮಧ್ಯಾಹ್ನ ನೆನಾಕಿದ್ದು, ಒಳಗಡೆ ಇರೋಂಥ ನೀರು ಪಟ ಪಟ ಅಂದಾಗ ಅದು ಇದ್ದಕ್ಕಿದ್ದಂಗೆ ಯಾವಾಗಲೋ ಒಂದು ಸಲ ಯಾವಾಗಲೋ ಒಂದು ಸಲ ಇದ್ದಕ್ಕಿದ್ದಂಗೆ ಬಾಂಬ್ ಹಾಕೋ ಥರ ಅಥವಾ ಪಟಾಕಿ ಥರ ಸೌಂಡ್ ಬರೋದು, ನಮ್ಗೆ ಭಯ ಭಯ ಆಗೋ ಥರ ಮಕ್ಕಳು ಸಿಟ್ಬಿಡುತ್ತೆ ಅನ್ನೋ ಒಂದು ಭಯಕ್ಕೆ ಆ ಥರ ದೂರ ದೂರ ನಿಂತ್ಕೊಂಡು ಹಾಕ್ದೆ.
ಚಿತ್ರಾನ್ನ ಮಾಡಬೇಕಾರೆ ಪಜೀತಿ ನೋಡಿ.
ಚಿತ್ರಾನ್ನನ ಇಷ್ಟೊಂದು ಹೆದ್ರ್ಕೊಂಡು ಹಾಕಿರೋದು 23 ವರ್ಷ ಆದ ನಂತರ ಇದೇ ಫಸ್ಟ್ ಅನಿಸುತ್ತೆ ಒಂದು ಅಡುಗೆಯಲ್ಲಿ ಹೆದ್ರಿರೋದು ನಾನು. ಆ ಥರ ಎದುರಿಸ್ಬಿಡ್ತು ಇವತ್ತು ಕಾಳಿನ ಒಂದು ಚಿತ್ರಾನ್ನ. ಇಷ್ಟೊಂದೇನದು ಎಫೆಕ್ಟ್ ಕೊಡ್ತಾ ಇರಲಿಲ್ಲ, ಒರೆಸ್ದೆ ನೋಡಿ ಅದ್ರದ್ದು ಒಂದು ಸ್ವಲ್ಪ ಎಫೆಕ್ಟ್ ಆಯಿತು. ಹಂಗೆ ಹಾಕಬೇಕಾಗಿತ್ತು, ಸ್ವಲ್ಪ ನೀರು ಬಸ್ತು ಚೆನ್ನಾಗೆ, ಅಷ್ಟೊಂದು ಚಟ್ ಚಟ್ ಅಂತ ಪಟ್ ಪಟ್ ಅಂತ ಸೌಂಡ್ ಬರ್ತಾ ಇರಲಿಲ್ಲ ಕಾಳಿಂದು. ಇವಾಗ ನಾನು ಕರಿಬೇವು ಹಾಕಿ ಕಾಳು ಹಾಕಿದ ನಂತರ ಕರಿಬೇವು ಹಾಕಿ ಹಸ್ರಿಗೆ ಹಾಕಿ ಈರುಳ್ಳಿ ಹಾಕಿ ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಟೊಮೊಟೊ ಹಾಕಿದ್ದೀನಿ. ಟೊಮೊಟೊ ಹಾಕಿ ಚೆನ್ನಾಗಿ ಸ್ವಲ್ಪ ಎಣ್ಣೆ ಎಲ್ಲ ಮಿಕ್ಸ್ ಮಾಡಿ ಎಣ್ಣೆ ಒಳಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಅದೆಲ್ಲ ಟೊಮೊಟೊ ಮತ್ತು ಈರುಳ್ಳಿ, ಹಸ್ರುಕಾಯಿ, ಕರಿಬೇವು ಮತ್ತು ಕಾಳಿಗೆಲ್ಲನೂ ಚೆನ್ನಾಗಿ ಉಪ್ಪು ಹಿಡೀಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಟೊಮೊಟೊ ಹಾಕಿದ ನಂತರ ಹಾಕಿರೋದು ಚೆನ್ನಾಗಿ ಎಲ್ಲದಕ್ಕೂ ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಲಿ. ಇದಕ್ಕೆ ನೀವು ಬೇಕು ಅಂತಂದರೆ ಇನ್ನೂ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ಕೋಬೋದು. ನಮ್ಗೆ ಇಬ್ಬರಿಗೆ ಅಷ್ಟು ಸಾಕು ಅನ್ನಿಸ್ತು. ಬಟ್ ಹೇಳಬೇಕು ಅಂದರೆ ಕಾಳು ಮುಂದಾಗಿದ್ದಾವೆ ಅಷ್ಟೇ. ನನಗೆ ಕಾಳು ಇಷ್ಟ ಅಂತ ಕಾಳು ಹಾಕಿದೆ. ಬಟ್ ಆದರೆ ನನ್ನ ಮಗಳು ಕಾಳನ್ನು ಕೂಡ ತಿನ್ನಲಿಲ್ಲ, ಸೈಡಿಗೆಲ್ಲ ಒತ್ತಡಿಗೆಲ್ಲ ತೆಗೆದಿಟ್ಬಿಟ್ಟಿದ್ಲು. ಕಾಳನ್ನು ಕೂಡ ತಿಂದಿರಲಿಲ್ಲ. ಎಷ್ಟು ಹೇಳಿದ್ರು ಅಷ್ಟೇ ಮಾಡ್ತಾಳೆ. ಮುಂಚೆಲ್ಲ ತರಕಾರಿಗಳು ಕೆಲವೊಂದು ತರಕಾರಿಗಳ್ನು ಹಂಗೆ ಮಾಡ್ತಾಯಿದ್ಲು, ಪಲಾವು ಬೇರೆ ಅಂಥದ್ರಾಗೆಲ್ಲ ನಾನು. ಇವಾಗ ಅದು ಇದು ಸ್ವಲ್ಪ ಹೇಳೋದಕ್ಕೆ ಹಂಗಾಗ್ಬಿಡುತ್ತೆ, ತರಕಾರಿ ತಿಂದಿಲ್ಲ ಅಂದರೆ ಹಿಂಗಾಗ್ಬಿಡುತ್ತೆ, ತಿನ್ನಬೇಕು ಹಂಗೆ ಹಿಂಗೆ ಅನ್ನೋದಕ್ಕೆ ಸ್ವಲ್ಪ ತಿಂತಾಳೆ.
ಸುಸ್ತಾಯ್ತು, ನಿಂಬೆಹಣ್ಣಿನ ಜ್ಯೂಸ್ ಕುಡಿಬೇಕು.
ಈ ಕಾಳನ್ನು ಮಾತ್ರ ಅದೇ ಥರ ಸೈಡಿಗೆ ಎತ್ತಿಟ್ಲು ನನ್ನ ಮಗಳು. ನಾನು ಉಪ್ಪಾಕಿ ಸ್ವಲ್ಪ ಟೊಮೊಟೊಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾನು ಕೊತ್ತಂಬರಿ ಹಾಕಿದೆ. ಕೊತ್ತಂಬರಿ ಹಾಕಿದ ನಂತರ ನಾನು ನಿಂಬೆಹಣ್ಣು ಹಾಕ್ತಾಯಿದ್ದೀನಿ. ಈ ನಿಂಬೆಹಣ್ಣು ಹಾಕಿದ ಮೇಲೆ ಮತ್ತು ನಾನು ಅರಿಶಿನ ಪುಡಿ ಹಾಕೋದು.
ನಿಂಬೆಹಣ್ಣು ಹಾಕಿದ ನಂತರ ಅರಿಶಿನ ಪುಡಿ ಹಾಕಿದಾಗ ಅದೊಂದು ಸ್ವಲ್ಪ ಕಲರು ಚೇಂಜ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟೇನೇ ನಿಂಬೆಹಣ್ಣು ಹಾಕೋದಕ್ಕಿಂತ ಮುಂಚೆನೇ ನಾನು ಅರಿಶಿನ ಪುಡಿ ಹಾಕಿದರೆ ಅಂತಂದರೆ ಅದ್ರ ಕಲರು ನನಗೆ ಇಷ್ಟ ಆಗಲ್ಲ. ನಿಂಬೆಹಣ್ಣು ಹಾಕಿದ ಮೇಲೆ ನಿಂಬೆಹಣ್ಣಿನ ಮೇಲೆ ಹಾಕಬೇಕು ಅದು ಅರಿಶಿನ, ಅವಾಗ ಒಂದು ಕಲರೇ ಚೇಂಜ್ ಇರುತ್ತೆ. ಹಂಗಾಗ್ಬಿಟ್ಟು ನಾನು ನಿಂಬೆಹಣ್ಣು ಹಾಕಿದ ನಂತರ ನಾನು ಅರಿಶಿನ ಹಾಕ್ತಾ ಇರೋದು. ಇವಾಗ ಅದು ಕಲರ್ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ, ಆ ಕಲರ್ ನನಗೆ ಇಷ್ಟ ಆಗುತ್ತೆ. ಮುಂಚೆನೇ ಅರಿಶಿನ ಹಾಕಿದ ನಂತರ ಚೆನ್ನಾಗಿ ಬಾಡಿಸಿ ಅದೆಲ್ಲ ಹಾಗೆ ಹೀಗೆ ಎಲ್ಲ ಮಾಡಿದ ನಂತರ ಆಮೇಲೆ ಹುಳಿ ಹಿಂಡೋದು ಅದ್ರ ಕಲರೇ ಬೇರೆ ಇರುತ್ತೆ, ನಂಗೆ ಅದು ಇಷ್ಟ ಆಗಲ್ಲ. ಹಂಗಾಗ್ಬಿಟ್ಟು ನಾನು ಫಸ್ಟು ನಿಂಬೆ ಹುಳಿ ಹಿಂಡಿದ ನಂತರ ಅದ್ರ ಮೇಲೆ ನಾನು ಅರಿಶಿನ ಹಾಕ್ತೆ. ಅದ್ರ ಕಲರ್ ತುಂಬ ಗ್ರ್ಯಾಂಡಾಗಿರುತ್ತೆ.
ಉಪ್ಪಿನಕಾಯಿ ಹಾಕೊಂಡು ತಿನ್ರಿ. ಚೆನ್ನಾಗಿರುತ್ತೆ. ಇದನ್ನ ಕಲಸಿ ಸರ್ವ್ ಮಾಡೋದು ಆ ಥರ ಜವಾಬ್ದಾರಿ.
ಹಂಗಾಗ್ಬಿಟ್ಟು ನನ್ನ ಮಗಳಿಗೂ ಕೂಡ ಕಲರ್ಫುಲ್ಲಾಗಿರೋಂಥ ಚಿತ್ರಾನ್ನ ಅಂದ್ರೆ ಅವಳಿಗೂ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಕೂಡ ಅದೇ ಥರ ಮಾಡಿದೆ. ಗೊಜ್ಜಂತೂ ರೆಡಿ ಆಯಿತು. ಅನ್ನನೂ ಕೂಡ ಆಲ್ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನು ನನ್ನ ಮಗಳಿಗೇನೆ ನೀನೇ ಕಲಸಿ ಕೊಡಬೇಕು, ನಂಗೆ ನಿಂತ್ಕೊಳ್ಳೋಕ್ಕಾಗ್ತಾಯಿಲ್ಲ, ಯಾಕೋ ವಾಮಿಟ್ ಬರಂಗೆ ಆಗ್ತಾಯಿದೆ ಅನ್ನ ನೋಡಿದ ತಕ್ಷಣ ಅಂತಂದೆ. ಅದಕ್ಕೆ ಪಾಪ ನನ್ನ ಮಗಳು ಹೋಗ್ಬಿಟ್ಟು ಆಯಿತು ಬಿಡಮ್ಮ ನಾನೇ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಕಲಸಿ ನಾನು ಮಾಡಿದ್ದಂಥ ಅಡುಗೆನ ಅವಳೇನೆ ಕಲಸಿ ನನಗೂ ಕೂಡ ಸರ್ವ್ ಮಾಡಿ ಕೊಟ್ಟಳು. ನನಗೆ ವಾಮಿಟ್ ಥರ ಅಬ್ಳಿಸ್ತಾ ಇದ್ದೆ ನಾನು. ಅನ್ನ ನೋಡಿದ ತಕ್ಷಣ ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಯಾಕಮ್ಮ ಯಾಕೆ ಅಂತಿದ್ಲು ಅವಳು. ಅದಕ್ಕೆ ಅವಳು ಈ ಕಡೆ ತಿರ್ಕೊಂಡು ಆ ಥರ ಮಾತಾಡ್ತಾಯಿದ್ಲು. ಅನ್ನ ನೋಡಿದ ತಕ್ಷಣ ವಾಮಿಟ್ ಬರೋಕ್ಕೆ ಸ್ಟಾರ್ಟ್ ಆಗ್ತಿತ್ತು, ಎಲ್ಲಿ ವಾಂತಿ ಮಾಡ್ಕೊಂಡ್ಬಿಡ್ತೀನೋ ಅನ್ನೋ ಥರ ಭಯ ಆಗ್ತಾಯಿತ್ತು. ಆ ಗೊಜ್ಜು ಮಾಡೋವರೆಗೂ ನಂಗೆ ಏನೂ ಆ ಥರ ಫೀಲ್ ಆಗಲ್ಲ. ಅನ್ನ ನೋಡಿದ ತಕ್ಷಣ ನಂಗೆ ಸ್ವಲ್ಪ ಯಾಕಂತಂದ್ರೆ ಜ್ವರ ಇದ್ವಲ್ಲ ಒಳಗಡೆ, ಹಾಗಾಗ್ಬಿಟ್ಟು ಅದಕ್ಕೂ ಕೂಡ ಜಾಸ್ತಿ ನಾನು ಊಟನೂ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಸ್ವಲ್ಪ ತಿಂದೆ. ಬೆಳಗ್ಗೆನೂ ಕೂಡ ಪಡ್ಡು ಮಾಡಿದ್ದೆ, ಅದ್ರ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಅದೆಲ್ಲ ಮಿಸ್ ಆಗೋಯಿತು. ಹಂಗಾಗಿ ಅದನ್ನು ಹಾಕಿಲ್ಲ. ಆ ಬೆಳಗ್ಗೆನೂ ಕೂಡ ಅಷ್ಟೊಂದು ಊಟ ಮಾಡಲಿಲ್ಲ. ಸುಮ್ಮನೆ ಕಾಫಿ, ಟೀ, ಬಿಸ್ಕೆಟು ಆ ಥರದ್ರಲ್ಲೇ ಕಾಲ ಕಳೆದಿದ್ದೆ. ಒಂದು 3-4 ಪಡ್ಡು ತಿಂದೆ, ಖಾಲಿ ಹೊಟ್ಟೆ ಇರುತ್ತೆ ಅಂತೇಳ್ಬಿಟ್ಟು ಮಾತ್ರೆ ನುಂಗಿದ್ದೆ ಅಲ್ವಾ.
ಆದ್ರೂ ನೋವಿದೆ.
ಹಂಗಾಗಿ ಈಗಲೂ ಕೂಡ ಅಷ್ಟೇ ಸ್ವಲ್ಪ ಹುಳಿ ಮುಂದಾಗಿರುತ್ತಲ್ವ ಅಂತೇಳ್ಬಿಟ್ಟು ಉಪ್ಪಿನಕಾಯಿ ಇತ್ತು, ಬಾಯಿ ಕೆಟ್ಟಂಗೆ ಆಗಿದೆ ಅಂತೇಳಿ ಉಪ್ಪಿನಕಾಯಿ ತೊಗೊಂಡು ಬಂದಿದ್ದೆ.
ನಾಯಿ ಥರ ಇದ್ದಾರೆ. ಕುಕ್ಕೋರೆ ಉಪ್ಪಿನಕಾಯಿ ಎಷ್ಟು ಸೂಪರ್ ಉಂಟಲ್ಲ ಉಪ್ಪಿನಕಾಯಿ.
ಅದನ್ನು ಸ್ವಲ್ಪ ಆ್ಯಡ್ ಮಾಡಿಕೊಂಡು ಚಿತ್ರಾನ್ನ ಜೊತೆ ನಾನು ಉಪ್ಪಿನಕಾಯಿ ಒಂದೇ ಒಂದು ಸ್ಪೂನಷ್ಟು, ಅಂದರೆ I mean ಅನ್ನ ಇಡ್ತೀವಲ್ವ, ಅನ್ನ ಹಾಕ್ತೀವಲ್ವ, ಆ ಸ್ಪೂನಲ್ಲಿ ಒಂದು ಸ್ಪೂನು ಅಥವಾ ಒಂದೂವರೆ ಸ್ಪೂನ್ ಅಷ್ಟೇ ನಾನು ಈ ಸ್ಪೂನಲ್ಲಿ ನಾನು ಹಾಕ್ಸ್ಕೊಂಡಿದ್ದು.
ನೋಡಿ, ಇದೆಲ್ಲ ಹಾಕ್ಬೋದು ಅಲ್ವಾ? ಉಪ್ಪಿನಕಾಯಿ ಇತ್ತು, ಉಪ್ಪಿನಕಾಯಿ ತಗೊಂಡೆ ಕೊಟ್ಟೆ.
ನನಗೆ ಹೊಟ್ಟೆ ಹಸಿವೆ ಅನ್ನೋದೇ ಕಾಣ್ತಾಯಿಲ್ಲ, ಅನ್ನ ನೋಡಿದ ತಕ್ಷಣ ವಾಮಿಟ್ ಬರೋಂಗೆ ಆಗ್ತೈತೆ. ಅದಕ್ಕೆ ನಮ್ಮ ಆಶಾ
ಕೊಡ್ರಿ, ಖುಷಿ ಆಗುತ್ತೆ. ಯಾಕೆ ಒಂದ್ಸಲ ಖುಷಿ ಆಗುತ್ತೆ, ಒಂದ್ಸಲ ಬೇಜಾರಾಗುತ್ತೆ.
ಯಾಕಮ್ಮ ಹಂಗೆ ಒಬ್ಳಿಸ್ತೀಯಾ, ಯಾಕೆ ಹೋಗು ಆ ಕಡೆ ಕೂತ್ಕೋಗು, ನೀನು ಕ್ಯಾಮ್ರಾ ಮಾಡಬೇಡ, ವೀಡಿಯೋ ಹಿಡಿಬೇಡ ಅಂತ ಹೇಳ್ತಾಯಿದ್ಲು. ಇರಲಿ ಬಿಡು ಅಂತೇಳಿ ದೂರದಿಂದಲೇ ಕ್ಯಾಪ್ಚರ್ ಮಾಡಿದೆ.
ಸಾಕಾ?
ನನ್ನ ಮಗಳೆಲ್ಲ ಕಲಿಸ್ತಾ ಇದ್ದಾಳೆ.
ನಂಗೆ ಇಷ್ಟ ನಿಂಗೆ ಸಾಕಾಗುತ್ತೆ ಅಷ್ಟು.
ಬಟ್ ಇಷ್ಟೆಲ್ಲ ಹಾಕಿನೂ ಮಾಡಿದ್ರು ನನ್ನ ಮಗಳು ಕಾಳನ್ನ ತಿನ್ನಲಿಲ್ಲ. ಬಟ್ ಕಾಳು ಚೆನ್ನಾಗಿತ್ತು. ಕಾಳು ಅಂತಂದರೆ ಅತಿಯಾಗಿ ಕಾಳೇ ತುಂಬಿದ್ರೂ ಕೂಡ ಯಾರಿಗೂ ಇಷ್ಟ ಆಗಲ್ಲ.
ಒಂದು 3 ಚೂರು ಸಾಕಷ್ಟೆ ಆ ಸ್ಪೂನಲ್ಲಿ.
ಅಲ್ಲೊಂದು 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 ಸಿಕ್ಕರೆ ಇಷ್ಟ ಆಗುತ್ತೆ, ಓವರಾಗಿ ಸಿಕ್ಕರೆ ಯಾರಿಗೂ ಇಷ್ಟ ಆಗಲ್ಲ. ನಾನು ಜಾಸ್ತಿ ಹಾಕಿದ್ದೆ ಅನ್ಸುತ್ತೆ, ನನಗೆ ಇಷ್ಟ ಸ್ವಲ್ಪ ಚೆನ್ನಾಗಿ.
ಎರಡು ಅಂದರೆ ಮೂರು ಅಂದರೆ
ಯಾಕೋ ನನಗೆ ಅವರೆಕಾಳು ನೆನಪಾಗ್ಬಿಡ್ತು. ಅವರೆಕಾಳಿನ ಚಿತ್ರಾನ್ನ ತಿನ್ನಬೇಕು, ಅವರೆಕಾಳಿಂದು ಚೆನ್ನಾಗಿರುತ್ತೆ ಚಿತ್ರಾನ್ನ, ಎಲ್ಲೂ ಸಿಗ್ತಾ ಇಲ್ವಲ್ಲ ಅಂತ ಒಂದು ಅನ್ನಿಸ್ತು ನನಗೆ. ಹಂಗಾಗಿ ಕಾಳಿದ್ವಲ್ಲ ಅಂತೇಳಿ ಅವನ್ನ ನೆನೆ ಹಾಕಿದೆ.
ಹಾಂ ಹಾಂ
ಅವ್ನು ನೆನೆ ಹಾಕಿದರೆ ಅದು ಜಾಸ್ತಿ ಆಗ್ತು, ಇರಲಿ ತಿನ್ನೋಣ, ನನ್ನ ಮಗಳು ತಿಂತಾಳೆ ಅಂತ ಹಾಕ್ದೆ. ಅವಳು ಕೂಡ ಸೈಡಿಗೆ ಎತ್ತಿಟ್ಲು.
ಒಂದು ನಾವು ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು ಸ್ಪೂನ್ ನೆನೆ ಹಾಕಿದ್ರೂ ಸಾಕಾಗ್ತಿತ್ತು ಏನೋ ನಮ್ಮಿಬ್ಬರಿಗೆ. ನಾನು ಒಂದು 3 ಸ್ಪೂನು 4 ಸ್ಪೂನು 2.5 3 ಸ್ಪೂನ್ ಆಗಿ ನೆನೆ ಹಾಕ್ಸಿದ್ದೆ, ನನ್ನ ಮಗಳೇ ನೆನೆ ಹಾಕಿದ್ಲು. ಅದಷ್ಟು ನಾನು ಹಾಕಿದ್ನಲ್ಲ, ಹಂಗಾಗ್ಬಿಟ್ಟು ಸ್ವಲ್ಪ ಜಾಸ್ತಿ ಅದು ತೆಗ್ದಿಟ್ಲು ಅಷ್ಟೇನೆ. ಮಾಡಿದ ಅಡುಗೆ ಪೂರ್ತಿ ಅಚ್ಚುಕಟ್ಟಾಗಿ ಖಾಲಿ ಆದರೆ ಬೇಜಾರು ಅಂತ ಅನ್ಸಲ್ಲ. ಸ್ವಲ್ಪ ಮಿಕ್ಕೋದು, ಸ್ವಲ್ಪ ವೇಸ್ಟ್ ಆಗೋದು, ಸ್ವಲ್ಪ ಆ ಥರ ಎಲ್ಲ ಆಯಿತು ಅಂತಂದರೆ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದರೆ ಪ್ರತಿಯೊಂದನ್ನು ಒಂದಿಲ್ಲ ಅಂತಾರೆ ಹೋಗಿ ಹುಡುಕೊಂಡೋಗಿ ತೊಗೊಂಡು ಬಂದು ಮಾಡಿರ್ತೀವಿ, ಅದನ್ನು ತಿಪ್ಪಿಗೆ ಎಸಿಬೇಕು, ಸೊ ವೇಸ್ಟ್ ಮಾಡಬೇಕು ಅಂತಂದರೆ ಮಾತ್ರ ಬೇಜಾರಾಗುತ್ತೆ. ಅವತ್ತಿಗೆ ಎಷ್ಟು ಬೇಕೋ ನೋಡಿ, ನಮ್ಮ ಊಟ ಹೊಟ್ಟೆಗೆ ಕರೆಕ್ಟಾಗಿ ಆಗೋಷ್ಟು ನಾನು ಅಡುಗೆ ಮಾಡಿರ್ತೀನಿ, ಇಲ್ಲ ಒಂದು ತುತ್ತು ಜಾಸ್ತಿನೇ ಮಾಡಿರ್ತೀನಿ. ಬಟ್ ಆದರೆ ವೇಸ್ಟ್ ಅಂತೂ ಆಗಬಾರ್ದು ಅನ್ನೋದು ನನ್ನ ಉದ್ದೇಶ. ಅಲ್ಲಿಗೂ ಕೆಲವೊಂದು ಟೈಮ್ ಅನ್ನ ಅನ್ನೋದು ಮಿಕ್ಬಿಡುತ್ತೆ, ಸಾರು ಗೊಜ್ಜು ಏನಾದರೂ ಒಂದು ಮಿಕ್ಕೇ ಮಿಕ್ತಾ ಇರುತ್ತೆ, ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ. ಬಟ್ ಆದರೆ ಒಂದು ಐಟಮ್ ಇಲ್ಲ ಅಂದರೆ ಇಲ್ಲಿಂದ ಪೆಟ್ರೋಲ್ ಹಾಕ್ಕೊಂಡೋಗಿ ಗಾಡೀಲಿ ಇಲ್ಲ ಅಂದರೆ ಅಲ್ಲೋ ಇಲ್ಲೋ ಎಲ್ಲಂದ್ರೂ ಬಿಡೋದಿಲ್ಲ, ಅದು ಅತಳ ಪಾತಾಳದಲ್ಲಿದ್ರೂ ಬಿಡೋದಿಲ್ಲ, ಹುಡ್ಕೊಂಡೋಗಿ ತಗೊಂಡು ಬಂದಿರ್ತೀನಿ ನಾನು ಆ ಥರ. ಆದರೆ ಈ ಥರ ಬಿಸಾಕೋದು ಯಾವುದೇ ಆಗಲಿ ವೇಸ್ಟ್ ಆಗೋದು ಆದರೆ ನನಗೂ ಇಷ್ಟ ಆಗೋದಿಲ್ಲ. ಅನಿವಾರ್ಯತೆಯಿಂದ ನನಗೂ ಕೂಡ ಹುಷಾರಿಲ್ಲದ ಕಾರಣ ವೇಸ್ಟ್ ಆದವು ನಾನು ನೆನೆಹಾಕಿದ್ದಂಥ ಕಾಳು.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಊಟ ಆಗಿ ಗಾಡಿನ ಒಳಗಡೆ ಬಿಟ್ಟು ಮೇಲ್ಗಡೆ ಬಂದಿದ್ದೀವಿ. ವ್ಯೂ ನೋಡಿ ಈ ಥರ ಇದೆ, ತುಂಬ ಕತ್ಲು ಇದೆ. ಆಶಾ ನೋಡಿದ್ರೆ ಅಲ್ಲಿ ಏನೋ ಮಾಡ್ತಾ ಇದ್ದಾಳೆ, ಕಾಣ್ತಾ ಇದೆಯಾ? ತುಂಬ ಚಳಿ ಇದೆ, ಫೀವರ್ ಸ್ವಲ್ಪ ಕಮ್ಮಿ ಆಗಿದ್ದಾವೆ, ಪರವಾಗಿಲ್ಲ ಅನ್ನೋ ಥರ ಇದೆ ಫೀವರು. ಆಶಾ ಕಮ್ಮಿ, ಆಶಾ ಬೇಬಿ ಬಂತು, ಅದಕ್ಕೆ ಚಳಿ ಆಗುತ್ತೆ ಅಂತ ಸ್ವೆಟರ್ ಹಾಕೊಂಡ್ಬಿಟ್ಟಿದೆ. ಎಷ್ಟು ಚಳಿ ಆಗ್ತಿದೆ ಗೊತ್ತಾ ಫ್ರೆಂಡ್ಸ್, ವಿಪರೀತ ಚಳಿ ಆಗ್ತಿದೆ. ಮಳೆ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ, ಮಳೆನೇ ಇಲ್ಲ ಆಲ್ಮೋಸ್ಟ್, ಎಲ್ಲೂ ಮಳೆ ಇಲ್ಲ. ಅದಕ್ಕೆ ಇಲ್ಲಿ ನಿಂತಿದ್ದೀವಿ, ಇಲ್ಲ ಅಂದಿದ್ರೆ ನಿಂತ್ಕೊಳ್ಳೋಕೆ ಎಲ್ಲ ಆಗ್ತಾ ಇತ್ತು. ನೋಡಿ ರೋಡೆಲ್ಲ ಒಣಗಿದೆ, ಆರಾಮಿದೆ ನೋಡಿ, ಆರಾಮಿದೆ, ಏನು ಮಳೆ ಇಲ್ಲ, ಪರವಾಗಿಲ್ಲ. ಬಿಸಿಲು ಬಂದರೆ ಸಾಕು ಅನ್ನೋಂಗಾಗ್ಬಿಟ್ಟಿದೆ. ನಂಗಂತೂ ತುಂಬ ಜ್ವರ ತಡ್ಕೊಳಕ್ಕಾಗ್ತಾ ಇಲ್ಲ, ಹಾಗಾಗಿ ಕಮ್ಮಿ ಆಗ್ತಿದ್ದಾವೆ, ಪರವಾಗಿಲ್ಲ. ಏನು ಮಾಡ್ತಿದ್ಯಾ ಆಶಾ? ವಾಕ್ ಮಾಡ್ತಾ ಇದ್ಯಾ? ಓಕೆ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋ ಇಷ್ಟ ಆಗಿತ್ತು, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, bye, love you ಈ ಬಟ್ಟೆ ಎಲ್ಲ ಓನರ್ ಆಂಟಿಯವರು ಕೂಡ ಹಾಕ್ತಾರೆ ಇಲ್ಲೆಲ್ಲ. ಓನರ್ ಆಂಟಿಯವರು ಕೂಡ ಹಾಕ್ತಾರೆ, ಮತ್ತು ಬಾಡಿಗೆ ಮನೇಲಿ ಇರ್ತಾರಲ್ವ, ಅವರು ಕೂಡ ಹಾಕ್ತಾ ಇರ್ತಾರೆ. ನಾವು ಹಾಕ್ತಾ ಇರ್ತೀವಿ. ಮೇಲ್ಗಡೆನೆ ಮೂರು ಮನೆಯಲ್ಲೂ ಕೂಡ ಇಲ್ಲಿ ಫುಲ್ಲು ಬಟ್ಟೆ ಹಾಕ್ತಾ ಇರ್ತೀವಿ. ಅದು ಅವರು ತಗೊಂಡಿಲ್ಲ, ಇಲ್ಲೇ ಇದೆ. ಆಲ್ಮೋಸ್ಟ್ ನಾವು ಹಾಕೋದ್ಕಿಂತ ಜಾಸ್ತಿ ಅವರೇ ಹಾಕಿರ್ತಾರೆ. Okay friends, bye.